ಏನೋ ಮನ್ಮತ, ಗ್ರೀನ್ ಸಿಗ್ನಲ್ ಕೊಟ್ಟಟ್ಟಿಗೆ ಇಬ್ರು ರೋಮಿಯೋ ಜೂಲಿಯಟ್ ತರ ಆಲೆ ಆಟ ಶುರು ಮಾಡ್ಕೊಬಿಟ್ಟಿದ್ದೀರಾ.
ಅಯ್ಯ ಮಾವ, ಇವೆಲ್ಲಾನು ಹದ್ಗೆಡ್ಸಕ್ಕೆ ಹುಟ್ಟಿದೆ ಅನ್ಸ್ರೆ ನೀನು.
ಅಲ್ಲ ಕಣಪ್ಪಯ್ಯ, ಹೆಂಗೋ ನಾವಿಬ್ರು ರೊಮ್ಯಾನ್ಸ್ ಮಾಡ್ತಾ ಇದ್ದೋ.
ಹಾ
ಏ ಬುಡ್ಲ ಸಾಕು ಅಮ್ಮಿಕೊಂಡಿದ್ದು, ಮಧ್ಯೆ ಬಂದ್ ಎಲ್ಲ ಹಾಳು ಮಾಡ್ಬಿಟ್ಟಲ್ಲ ನೀನು.
ಕಣಮ್ಮ, ನಿಮ್ಗೆ ವಯಸ್ಸು ಉಕ್ಕಿ ಹರಿತಿದೆ, ಅದಕ್ಕೆ ಹಿಂಗ ಆಡ್ತೀರಾ?
ಏ ನನಗೆ ಈ ವಯಸ್ಸಲ್ಲಿ ಅರಿತಾ ಇದೆ, ನಿನ್ಗೆ ಈ ವಯಸ್ಸಲ್ಲೂ ಅರಿತಾ ಇದಲ್ಲ.
ಜಮ್ಮು, ನಿಮ್ಮ ಅಪ್ಪ ಹದ್ಗೆಡ್ಸಕ್ಕೆ ಇರಂಗವನೆ, ಎಲ್ಲಾನು ಬಂದು ಹಾಳು ಮಾಡ್ತಾನೆ.
ಆ ಆ ಹ್ಮ್
ಹ್ಮ್
ನಮ್ಮ ಅಪ್ಪನ್ಗೆ ಏನ್ ಗೊತ್ತು ನಮ್ ಸಂಕಟ
ಹ್ಮ್
ಹೇಳು ನೀನು.
ಹೇಳು.
ನಮ್ಮ ನಿಮ್ಮ ಅಪ್ಪನಿಗೇನು ಗೊತ್ತ ನಮ್ಮ ಸಂಕಟ?
ಆ
ಹಾ
ನಿಮ್ಗೆ ಸಂಕಟ ಗೊತ್ತು. ವೆಂಕಟರಮಣ ಬಾರೋ ಇಲ್ಲಿ.
ಹಾ ಹೇಳಿಮ್ಮ.
ಮನ್ಮತ, ನೀನ್ ಹಿಂಗೆ ಆಡ್ತೇರು, ಅವ್ರ ರಸಿಕರ ಜೊತೆ ಪರಾರಿಯಾಗಿ ಉಂಡೈತಾಳೆ ಮೂರ್ಖ.
ಆ ಹ್ಮ್
ನನ್ನ ಮಾತು ಕೇಳು.
ಹಾ ಹೌದಮ್ಮ, ಆಯ್ತಮ್ಮ, ನೀನು ಹೇಳ್ದಂಗೆ ಕೇಳ್ತೀನಿ.
ಸರಿ, ನೀನು ನಡೆ ಮನೆಗೆ, ನಾವು ಸಾವ್ಕಾರ ಮನೆಗೆ ಹೋಗ್ಬೇಕು.
ಆ ಅಪ್ಪಯ್ಯ, ಹಂಗ ಅನ್ಕೊಂಡು ಬೇಗ ಬೇಗ ಮನೆಗ್ ಬಂದ್ಬಿಡು. ಹಂಗ ಅನ್ಕೊಂಡ್ಬಿಟ್ಟು ಆ ಸರ್ಸಮ್ಮನ್ ಮನೆಗ್ ಹೊಂಟ್ಗಿಟ್ಟೋದಿ ಆಮೇಲೆ. ಹಾ ಕಾಯ್ತಾವ್ನಿ, ಬರ್ಲಾ?
ಹಾ
ಹಾ.
ಶಿವನೇ ಶಂಲಿಂಗ, ನಾನು ಬುಡಕ್ಕೆ ಬರ್ತಾಳವ. ಯಾವ ನಡಿಯಪ್ಪ, ಅಲ್ಲಿ ಸಾವ್ಕಾರ ಲೆಕ್ಕ ಕೊಡ್ಬೇಕು.
ಹ್ಮ್.
ಸಹನ, ನಿನ್ನ ನೋಡಿದ ಕ್ಷಣದಿಂದಲೂ ನನ್ನ ರಾತ್ರಿ ರಾತ್ರಿ ನನ್ನ ಕನಸಿನಲ್ಲಿ ನಿದ್ದೆಗೆ ಭಂಗ ತರುತ್ತಿದೆಯಲ್ಲ. ಸೌಂದರ್ಯ ತುಂಬಿದ ಮೈ ಮಾಟ ನನ್ನ ಮನಸ್ಸನ್ನು ಅಲ್ಲೋಲ ಕಳಿಸುವ ಕಲ್ಲೋಲಗೊಳಿಸುತ್ತಿದೆ. ನಿನ್ನ ಮರೆಯೋದಕ್ಕೆ ಎಷ್ಟೇ ಕಷ್ಟಪಟ್ಟರೂ ಆಗುತ್ತಿಲ್ಲ. ಛೇ, ನನ್ನ ಆಸೆ ಈಡೇರಿಸಿಕೊಳ್ಳಬೇಕೆಂದರೆ
ಆಯ್ತು ಬಿಡು.
ಅಭಿಮಾನಿಗಳು ಎಷ್ಟು ಜನ
ನನ್ನ ತೋಳಿನ ಕಟ್ಟಿಯಲ್ಲಿ ಬಂಧಿಸಿ ನಿನ್ನ ಅಂಗಾಂಗವನ್ನು ಸವಿದು ಕಾಗೆ ಕೋಗಿಲೆ ಮೊಟ್ಟೆ ಮರಿ ಮಾಡಿದ ಹಾಗೆ ನಿನ್ನ
ಹಾ, ಎಲ್ಲಿ ತೈರದ ಲಾಸ್ಟಲ್ಲಿ
ಅಯ್ಯ, ಅವ್ನು ಸೈಕಿಲ್ಲ ಕರೆ ಸಿಗರೇಟಾ?
ಅಂಡದಲ್ಲಿ ನನ್ನ ಪಿಂಡವನ್ನು ಕೂರಿಸಿ ಆ ಆಕಾಶನ ಹೆಗಲಿಗೆ ಕಟ್ಟಿ ನಿನ್ನನ್ನ ನಿಮ್ಮ ಅಣ್ಣನಿಂದ ದೂರ ಮಾಡಿ
ಏಯ್, ಅವ್ನು ಸಿಗರೇಟ ಸೈಕಿಲ್ಲಕಲ್ಲ ಅವನು, ಅವ್ನು ಸಿಗರೇಟ ಸೈಕಿಲ್ಲ ನೋಡಿ. ಇದೇ ಖುಷಿ ಸೈಕದ ಮೊನ್ನೆ ಅಲ್ಲೋಡ.
ಮಾಡೇ ಮಾಡ್ತೀನಿ. ಹೇಗಿದೆ ಈ ಕಾಳಿಂಗನ ಪ್ಲಾನು?
ಇದೇ ಸಿಗರೇಟ್ ಬರ ಈ ಕಡೆ ಸೇವ ಬಾಯಿ ಕಡೆ ಎಷ್ಟು ಲೇ ಒಂದಕ್ಕೊಂದು ಸೇರ್ಸಾಡ ಅದಕ್ಕೆ
ಸಾನ, ಶಾಂತವಾಗಿ ಎಲ್ಲೋಗ್ತಿದೀಯ?
ಎಲ್ಲಿ ಅಲ್ಲೇ ಎಡ್ಡೆ ಕೊಡ್ತಾರೆ, ಅಲ್ಲಿ ಏನು ಸೇರ್ತೀನಿ ಅವ್ರು?
ನಿನ್ನಂತ ಗೋಮುಖ ವ್ಯಾಘ್ರ ಜೊತೆ ಮಾತಾಡೋದಕ್ಕೆ
ನಾವು ನಾವು ಏನು
ಇಟ್ಟು ಬೇಡ ಅಲ್ಲಿ ಕಾಯ್ತಾ ನಿಂತಾನ.
ನನಗೆ ಇಷ್ಟ ಇಲ್ಲ.
ಅಯ್ಯೋ.
ಬರ್ತೀನಿ ಬಿಡು.
ನಿಲ್ಲು ಸಾಹನ, ನಾನು ಮಾಡಿದ ತಪ್ಪಿಗೆ ಕ್ಷಮೆ ಕೇಳ್ತೀನಿ.
ಏನು ನಾವ
ಹ್ಮ್ ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಕ್ಷಮೆ ಕೇಳೋ ಅಂತ ಅವಶ್ಯಕತೆ ನನಗಿಲ್ಲ. ನಿನ್ನ ಸವಾಸನೆ ನನಗ್ ಬೇಡ.
ಆಯ್ತು, ಇದು ಅಲ್ಲಿ ಅದಾಯ್ತು ಬಿಡು.
ನೋಡು, ಮಾನ ಹೋದ್ಮೇಲೆ ಯಾವುದೇ ಕಾರಣಕ್ಕೂ ಅಳಿಯೋದಿಲ್ಲ.
ಏನು ಹದಿನೈದು ಜನಕ್ಕೆ ನಾಟಕ ಕಲಿತಾರೆ ಕಣ.
ಸಾಯು ಮಾತೇಕೆ ಸಹನಾ? ನಿನ್ನ ಜೊತೆ ಬಾಳಿ ಬದುಕಬೇಕೆಂದು ಆಸೆ ಪಟ್ಟಿರುವೆನು.
ನಾಟಕ ಪ್ರಾಕ್ಟೀಸ್ ಆಯ್ತು.
ಏನು, ನೀ ನನ್ನನ್ನ ಮದ್ವೆ ಆಗ್ತೀಯ? ಅದು ಕನಸಿನ ಮಾತು, ನಿನ್ನ ಭ್ರಮೆ. ಒಂದು ಬಾರಿ ಮಾತಾಡಿದಕ್ಕೆ ನನ್ನನ್ನ ಕೆಡ್ಸೋದಕ್ ಬಂದಿದೀಯ ಅಂತ ಮೃಗ ನೀನು.
ಕೊಡಲಿ ಡಬ್ಬ.
ನಿನ್ನ ಕೆಟ್ಟ ದೃಷ್ಟಿ ನನ್ನ ಮೇಲೆ ಬೀಳೋದ್ ಬೇಡ. ನಿಯತ್ತಾಗಿ ಬದುಕೋ ಜನ ನಾವು.
ಸಹನಾ, ಪ್ರೇಮಕ್ಕೆ ಬಡತನ ಸಿರಿತನವೊಂದು ಎಂಬುದಿಲ್ಲ. ನೀನೊಪ್ಪಿದ್ರೆ ನನ್ನಲ್ಲಿರುವ ನಗ ನಾಣ್ಯವೆಲ್ಲನ್ನು ನನ್ನ ತಮ್ಮನಿಗೆ ಬರೆದುಕೊಟ್ಟು ನಿನ್ನ ಬಡತನದಲ್ಲಿರುವ ಮನೆಗೆ ಬಂದು ನಿನ್ನ ದಾಸನಾಗಿಯೇ ಇರುತ್ತೇನೆ, ಮಹಾರಾಣಿಯಂತೆ ನೋಡಿಕೊಳ್ಳುತ್ತೇನೆ. ಒಪ್ಪಿಕೋ ಸಹನಾ.
ಅಲ್ಲ, ನೀವು ನನ್ನನ್ನ ಮದ್ವೆ ಆಗ್ತೀರಾ? ಅದು ಕನಸಿನ ಮಾತು, ನಿನ್ನ ಭ್ರಮೆ. ನೋಡು, ನಿಮ್ಮಂತ ಶ್ರೀಮಂತರು ನಮ್ಮಂತ ಬಡವ್ರಿಗೆ ಕೊಳ್ಳಿ ದೆವ್ವ ಇದ್ದ ಹಾಗೆ. ಉರಿಯುತ್ತೀವ ಕೊಳ್ಳಿನ ದೂರದಿಂದ ನೋಡಿದ್ರೆ ಪ್ರಶಾಂತವಾಗಿ ಕಾಣಿಸುತ್ತೆ, ಅದೇ ಹತ್ರದಿಂದ ಹೋದ್ರೆ ಸುಟ್ಟು ಬೂದಿ ಆಗ್ಬೇಕಾಗತ್ತೆ.
ಅಂದರೆ ನಿನ್ನ ಮಾತಿನ ಅರ್ಥ ನಾನು ಸುಡುವ ಬೆಂಕಿ ಎಂದು ತಿಳಿದಿರುವೆಯಾ? ನನ್ನ ಆಸೆಯನ್ನು ಈಡೇರಿಸಿಕೊಳ್ಳಬೇಕಿದ್ರೆ ನನ್ನಲ್ಲಿರುವ ಹಣವನ್ನು ಬಿಸಾಕಿದರೆ ಎಂಥ ಸುರಸುಂದರಿಯವರು ಬಂದು ನನಗೆ ಮೈಯೊಪ್ಪಿಸಿ ಆಸೆ ತೀರಿಸಿಕೊಡುತ್ತಾರೆ. ಆದರೆ ನನಗೆ ಬೇಕಾಗಿರುವುದು ನಿನ್ನಂಥ ಸತ್ಗುಣಿ, ಶೀಲವಂತೆ. ಅರ್ಥ ಮಾಡಿಕೋ ಸಹನಾ, ಅರ್ಥ ಮಾಡಿಕೋ.
ನೋಡಿ, ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ನಿಮ್ಮ ನಿಂದನೆಗೆ ನನ್ನನ್ನ ಇದ್ ಮಾಡಬೇಡಿ.
ಹೇಳಣ್ಣ.
ನನಗಾಲೆ ಶ್ರೀಮಂತರ ಕಂಡ್ರೆ ವಿರೋಧ ಅಂತ ನಿಮಗೂ ಗೊತ್ತು.
ಹಾ ಏನ?
ಅಂಥದ್ರಲ್ಲಿ ನಿಮ್ಮನ್ನ ನಾನ್ ಪ್ರೀತಿಸ್ಬೇಕಾ?
ಹಾಂ ಹಾಂ ಸರಿ ಬಿಡು.
ಸಾಧ್ಯವಿಲ್ಲ.
ಸಹನಾ, ನೀನು ಕೋಪ ಮಾಡ್ಕೊಂಡ್ರು ಪರವಾಗಿಲ್ಲ, ಆದ್ರೆ ನೀನು ನನಗೆ ಬೇಕೇ ಬೇಕು. ಒಂದೇ ಒಂದು ಬಾರಿ ನನ್ನನ್ನು ಆಲಿಂಗಿಸು. ಇಲ್ಲ ಅಂದ್ರೆ ನಿನ್ನ ನಿನ್ನ ಮೇಲೆ ಪ್ರೇಮದಾಗ್ನಿಯನ್ನು ಬೆಂದು ಅರೆ ಹುಚ್ಚನಾಗಿ ಸಾಯುತ್ತೇನೆ.
ಅಯ್ಯೋ ದೇವ್ರೇ, ಇವ್ರನ್ನ ನಾನು ಹೀಗೆ ಅರ್ಥ ಮಾಡಿಸ್ಲಿ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಏನಾದ್ರೂ ಮಾಡಿ ಶ್ರೀಮಂತ್ರನ ಮದ್ವೆ ಆಗಿ ನನ್ನ ಕಡೆಯಿಂದಾನೇ ಇವ್ರ ಜೀವನ ಹಾಳಾಯ್ತು ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಅದು ಅಲ್ಲದೆ ಜೀತದಾಳಾಗಿ ದುಡಿತಿದ್ದ ಆ ತಂಗಿ ಜೀವನ ಶ್ರೀಮಂತ್ರನ ಮದ್ವೆ ಆದ್ಲು ಅಂತ ಅನ್ಕೊಂಡ್ರೆ ಈ ಸಮಾಜ ನನ್ನನ್ನ ಆಸ್ತಿಗೋಸ್ಕರ ಮದ್ವೆ ಆದ್ಲು ಅಂತ ಕೀಳಾಗಿ ನೋಡುತ್ತೆ. ಏನ್ ಮಾಡ್ಲಿ ಇವಾಗ? ನಾನು ಏನ್ ಮಾಡ್ಲಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ಸಹನಾ, ನೀನಿಲ್ಲದ ಬಾಳು ಶೂನ್ಯ, ನೀನಿಲ್ಲದ ಶ್ರೀಮಂತಿಕೆ ನಗ ನಾಣ್ಯ. ಏನ? ಶ್ರೀಮಂತನ ಮದುವೆ ಆದ್ರೆ ಈ ಸಮಾಜ ನಿಂದಿಸದೆ ಎಂದು ನಿಂದಿಸದು ಎಂದು ನಿನ್ಗೆ ಗೊತ್ತಾಗಿದ್ದರೆ ನನ್ನ ಸಕಲ ಸಂಪತ್ತನ್ನು ನನ್ನ ತಮ್ಮನಿಗೆ ಬರೆದು ನಿನ್ನ ಮನೆಗೆ ಜೀತದಾಳಾಗಿ ಇರುತ್ತೇನೆ. ಒಪ್ಪಿಕೋ ಸಹನಾ.
ಏನಿದು, ನಿಮ್ಮ ಐಶ್ವರ್ಯ ಅಂತಸ್ತೆಲ್ಲ ಬಿಟ್ಟು ನನ್ನ ಗುಡಿಸಲಿಗೆ ಬಂದು ಕೂಲಿಯಾಗಿ ಬದುಕ್ತೀನಿ ಅನ್ನೋದು ನಾನ್ ನಂಬೇಕಾ? ಸಾಧ್ಯನೇ ಇಲ್ಲ.
ಹಾ, ಊತದ ಬಾಯಲ್ಲಿ ಈ ಮಾತನ್ನ ಬಗಳ್ತಾ ಇದೀಯಾ?
ಸಹನ, ಸೂರ್ಯ ಮರೆತರೂ ಹುಟ್ಟನ್ನು ದಿಕ್ಕನ್ನು ಬದಲಾಯಿಸಬಹುದು, ಸಮುದ್ರ ಅಲೆಗಳು ಬೋರ್ಗದಿರ ಬೋರ್ಗದಿರಬಹುದು, ಮೋಡ ಮಳೆ ಸುರಿಯುವುದನ್ನು ಮರೆತಿರಬಹುದು, ಆದರೆ ಈ ಕಾಳಿಂಗ ಒಮ್ಮೆ ಮಾತು ಕೊಟ್ಟರೆ ಮುಗೀತು, ಅದೆಂದಿಗೂ ತಪ್ಪಲಾರ.
ಅಲ್ಲ, ಗೋಡೆ ಮೇಲೆ ಅಳಿತಾ ಇರೋ ಚೇಳಿನಲ್ಲಿ ವಿಷ ಇರುತ್ತೆ, ಅದನ್ನ ಮೈ ಮೇಲೆ ಎರ್ಚ್ಕೊಂಡು ಕಚ್ಕೊಳಕ್ಕಾಗುತ್ತಾ ಸೌಕರ್ಯ?
ಸಹನ, ನನ್ನಲ್ಲಿರುವ ಹಣವನ್ನು ಬಿಸಾಕಿದರೆ ಎಂಥ ಸುರಸುಂದರಿಯರು ನನಗೆ ಮೈಯೊಪ್ಪಿಸಿ ಆಸೆ ತೀರಿಸಿಕೊಳ್ಳುತ್ತಾರೆ. ಆದರೆ ನನಗೆ ಬೇಕಾಗಿರುವುದು ನಿನ್ನಂಥ ಸದ್ಗುಣೆ, ಶೀಲವಂತೆ. ಅದಕ್ಕಾಗಿ ಇಷ್ಟೊಂದು ಬೇಡಿಕೊಂಡಿರ್ತಿರುವೆನು.
ಅಂದ್ರೆ ನಿಜವಾಗಿಯೂ ನನ್ನನ್ನು ಅಷ್ಟೊಂದು ಪ್ರೀತಿಸ್ತೀರಾ?
ಕೈ ಇಡುವುದಕ್ಕೆ ಬಿಡುವುದಕ್ಕೆಲ್ಲ ಸಹನ, ಸಂಸಾರ ಮಾಡುವುದಕ್ಕೆ.
ನೋಡಿ, ನನಗೆ ನಾಚಿಕೆ ಆಗತ್ತೆ.
ಹಾಗಾದ್ರೆ ಸಂಪೂರ್ಣ ಒಪ್ಪಿಗೆ ತಾನೆ?
ಒಪ್ಪಿಗೆ ಇಲ್ಲ ಅಂದಿದ್ರೆ ನೀವು ಬಿಡ್ತೀರಾ? ನಿಮ್ಮಂತ ಬಡವರು, ನನ್ನಂತ ಬಡವರು ಶ್ರೀಮಂತರನ್ನ ಕೈ ಹಿಡ್ದು ಸಂತೋಷವಾಗಿ ಬಾಳ್ತೀನಿ ಅನ್ನೋದೇ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ.
ಸಹನ, ಈ ಸಾಗರದಲ್ಲಿ ಮುಳುಗಿ ಹೋದರೆ ನನ್ನ ಗತಿಯೇನು ಸಹನ? ಸುಂದರ ಪ್ರಕೃತಿಯ ಜೊತೆ ಹಕ್ಕಿಯಂತೆ ಚಿಲಿಪಿಲಿಯಾಗಿ ವಿವರಿಸೋಣ ಬಾ ಸಹನ.